Hi hello welcome back to Youtube channel Shree with Pavani. So ಇವತ್ತು ಮಧ್ಯಾಹ್ನದಿಂದ ಅಂದರೆ ಸಾಯಂಕಾಲ ಮೂರು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಾವು ಶ್ರೀ ಅವರು ವೈಟ್ ಕಲರ್ ಶರ್ಟ್ ಮತ್ತು ಪಾಪು ಬಂದುಬಿಟ್ಟು ಆರೆಂಜ್ ಕಲರ್, ನಾನು ಗ್ರೀನ್ ಕಲರು, ಹೀಗೆ ಫ್ಲ್ಯಾಗ್ ಕಲರ್ಸ್ ಹಾಕ್ಕೊಂಡಿದ್ದೀವಿ ಡ್ರೆಸ್ಸಸ್ಸು. ಸೊ ನಾನು ಲಾಸ್ಟಲ್ಲಿ ಇಲ್ಲ ಎಂಡ್ ಸ್ಕ್ರೀನಲ್ಲಿ ಬೇಕಾದರೆ ನಮ್ಮ ನಮ್ಮ ಮೂವರದು ಫೋಟೋನು ಆ್ಯಡ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಿಂದಿನ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತ ಹೇಳಿದರೆ, ಇದೊಂದು ಇನ್ಫಾರ್ಮ್ಯಾಟಿಕ್ ವಿಡಿಯೋ. ನಮಗೆ ಗೊತ್ತಿಲ್ದಿರ ನಾವು ಏನೇನು ಕಷ್ಟಪಟ್ವಿ ಇದೊಂದು ಪ್ರೊಸೀಜರ್ ನಡೆಸೋದಕ್ಕೆ ಅಂತ ಹೇಳಿ. ಸುಮಾರು ಜನಕ್ಕೆ ಇದ್ರ ಪ್ರೊಸೀಜರ್ ಏನು ಅಂತ ಗೊತ್ತಿರಲಿ ಗೊತ್ತಿರಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ನಮ್ಮಂಥವ್ರಿಗೆ ಅಂತ ಹೇಳಿ ನಾನು ಈ ಥರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಲೇಟ್ ಮಾಡಿದಿರ ಏನು ಅದು ಅಂತ ಹೇಳ್ತೀನಿ. ಏನಂದರೆ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡ್ಸೋಕ್ಕೆ ಫಸ್ಟ್ ಪಾಪು ಹೆಣ್ಣು ಪಾಪು ಹುಟ್ಟರೆ, ಅಂದರೆ ಹೆಣ್ಣು ಮಗು ಜನನ ಆದರೆ ಫ್ಯಾಮ್ಲಿಯಲ್ಲಿ ಗೊ ಸರ್ಕಾರದ ಕಡೆಯಿಂದ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನೋದು ಒಂದು ಲಕ್ಷ ರೂಪಾಯಿದು ಮಾಡಿಸ್ತಾರೆ. ಸೊ ಅದನ್ನು ಅಪ್ಲೈ ಮಾಡೋದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ, ತುಂಬ ದಿವಸದಿಂದ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ರೇಷನ್ ಕಾರ್ಡ್ ಒಂದು ಆಗಿರಲಿಲ್ಲ, ಸೊ ಅದರಿಂದ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಆಮೇಲೆ ಈಗ ಸುಮಾರು ದಿನಗಳಾದಮೇಲೆ ಗೊತ್ತಾಯಿತು. ಸೊ ನಾವು ಮುನ್ವಾಡದಿಂದ ಮುಂಡ್ರಿಗಿಗೆ ಬಂದಮೇಲೆ ನಮ್ಮ ಟೀಚರ್ದು ಅಂದರೆ ಅಂಗನವಾಡಿ ಟೀಚರ್ದು ಕಾಂಟ್ಯಾಕ್ಟ್ ಮಿಸ್ ಆಯಿತು. ಸೊ ಹಂಗಾಗಿ ನಾವು ಇನ್ನು ರೇ ಆಗಲ್ಲ, ರೇಷನ್ ಕಾರ್ಡ್ ಒಂದು ಸ್ಟಾಪ್ ಆಗಿಬಿಟ್ಟಿತ್ತಲ್ಲ, ರೇಷನ್ ಕಾರ್ಡ್ ಕಂಪಲ್ಸರಿ ಬೇಕೇ ಬೇಕು ಅಂದಿದ್ದಕ್ಕೆ ನಾವು ಸುಮ್ಮನೆ ಆಗಿಬಿಟ್ವಿ. ನಮ್ಮದು ರೇಷನ್ ಕಾರ್ಡ್ ಇನ್ನು ಮಾಡಿಸ್ಬೇಕಂದ್ರೆ ಹೊಸದಾಗಿ ಹೊಸ್ದಾಗಿ ಮಾಡಿಸೋದಕ್ಕೆ ಆನ್ಲೈನಲ್ಲಿ ಇನ್ನೂ ಬಿಟ್ಟಿರಲಿಲ್ಲ ಹೊಸ ಹೊಸ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಅಂತ. ಸೊ ಹಂಗಾಗಿ ರೇಷನ್ ಕಾರ್ಡ್ ಇಲ್ಲ ಅಂತ ಸುಮ್ಮನೆ ಆಗಿಬಿಟ್ವಿ. ಆಮೇಲೆ ಹಿಂಗೆ ಇನ್ಫಾರ್ಮೇಷನ್ ಎಲ್ಲರ ಕಡೆಯಿಂದನೂ ಕಲೆಕ್ಟ್ ಮಾಡ್ಕೊಂಡು ಮಾಡಿಕೊಂಡು ಗೊತ್ತಾಗಿದ್ದೇನು ಅಂದರೆ, ತಂದೆ ಒಬ್ಬರೇ ರೇಷನ್ ಕಾರ್ಡಲ್ಲಿದ್ದರೆ ಸಾಕು, ಅದನ್ನ ಇಟ್ಕೊಂಡೇ ಅಪ್ಲೈ ಮಾಡ್ಬೋದು ಅಂತ ಹೇಳಿದರು. ಸೊ ಹಂಗಾಗಿ ಮತ್ತೆ ಪ ಹೆಂಗೋ ಇನ್ನೊಂದು ಸ್ವಲ್ಪ ದಿನ ಟೈಮ್ ಐತೆ, ಅಷ್ಟರೊಳಗಡೆ ಮಾಡಿ ಎಲ್ಲ ಇದು ಮಾಡಿ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀವಿ. ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗ್ತವೆ ಅಂದರೆ ಲಕ್ಷ್ಮೀ ಬಾಂಡಿಗೆ ತಂದೆದು ಆಧಾರ್ ಕಾರ್ಡು, ತಾಯಿದು ಆಧಾರ್ ಕಾರ್ಡು, ಪಾಪುದು ಆಧಾರ್ ಕಾರ್ಡು, ಮೂರು ಜನದ್ದು ಆಧಾರ್ ಕಾರ್ಡ್ ಇರಬೇಕು. ನೆಕ್ಸ್ಟ್ ಪಾಪುದು ಬಂದುಬಿಟ್ಟು ಜನನ ಪ್ರಮಾಣ ಪತ್ರ ಇರಬೇಕು, ತಂದೆದು ವಾಸಸ್ಥಳ, ಕ್ಯಾಸ್ಟ್ ಇನ್ಕಮ್ಮು, ರೇಷನ್ ಕಾರ್ಡು ತಂದೆ ಅಷ್ಟೇ ಇದ್ದರೆ ಸಾಕು ರೇಷನ್ ಕಾರ್ಡಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಅಂಗನವಾಡಿ ಟೀಚರ್ ಹತ್ರ ಒಂದು ಬಾಂಡ್ ಅನ್ನೋದು ಕೊಡ್ತಾರೆ, ಲಕ್ಷ್ಮೀ ಬಾಂಡದು, ಅದೊಂದು ಫಾರ್ಮ್ ತೊಗೋಬೇಕು. ನೆಕ್ಸ್ಟು ಪಾಪು ಮತ್ತು ತಂದೆ ತಾಯಿ ಇಬ್ಬರು ಸೇರಿ ಒಂದು ಗ್ರೂಪ್ ಫೋಟೋ ಮಾಡಿಸ್ಕೊಂಡಿರಬೇಕು, ಆ ಗ್ರೂಪ್ ಫೋಟೋ ಒಂದಿರಬೇಕು.
ತಾಯಿ ಕಾರ್ಡಲ್ಲಿರುವ ಫಸ್ಟ್ ಪೇಜು ಮತ್ತು ಸೆಕೆಂಡ್ ಪೇಜು ಮತ್ತು ಪಾಪುಗೆ ಇಂಜೆಕ್ಷನ್ಸ್ ಎಲ್ಲ ಮಾಡಿಸಿರ್ತೀವಲ್ಲ ಅದೊಂದು ಪೇಜನ್ನು ಜೆರಾಕ್ಸ್ ಮಾಡಿಸ್ಕೋಬೇಕು. ನೆಕ್ಸ್ಟು ತಾಯಿದು ಪಾನ್ ಕಾರ್ಡು ಇಲ್ಲ ತಂದೆದಾದರೂ ನಡೀತೈತೆ. ಇವಿಷ್ಟು ಭಾಗ್ಯಲಕ್ಷ್ಮಿ ಬಾಂಡಿಗೆ ಏನೇನು ಬೇಕಾಗ್ತವೆ ಅನ್ನೋ ಡಾಕ್ಯುಮೆಂಟ್ಸ್. ಅದ್ರ ಮೇಲೆ ಎಲ್ಲ ಗ್ರೀನ್ ಸಿಗ್ನೇಚರ್ ಮಾಡಿಸ್ಬೇಕು. ನಾವು ಗ್ರೀನ್ ಸಿಗ್ನೇಚರು ಹಾಸ್ಪಿಟಲಲ್ಲಿ ಮಾಡ್ತಾರೆ ಅಂತ ಹೇಳಿದರು. ಸೊ ಹಂಗಾಗಿ ಡಾಕ್ಟರ್ನ ಮೀಟ್ ಮಾಡಿ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗೋಣ ಅಂತ ಹಾಸ್ಪಿಟಲ್ಗೆ, ಇಲ್ಲಿರುವ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಬಂದಿದ್ದೀವಿ. ಬಟ್ ನಾವು ಬಂದಿದ್ದ ಟೈಮ್ ಸರಿ ಇಲ್ವೋ ಇಲ್ವೋ ಗೊತ್ತಿಲ್ಲ.
ನಾವು ಬರೋ ಹೊತ್ತಿಗೆ ಡಾಕ್ಟರ್ ಇರಲಿಲ್ಲ, ಯಾವುದೋ ಎಮರ್ಜೆನ್ಸಿ ಕೇಸ್ ಬಂದಿದೆ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ಬಿಟ್ಟಿದ್ರು. ಸೊ ಅಲ್ಲಿ ಕೂತ್ಕೊಂಡಿರೋ ಒಬ್ಬರು ಹೇಳಿದ್ರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬರ್ತಾರೆ ಅಂತ. ಬಟ್ ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಬರಲೇ ಇಲ್ಲ. ಸೊ ಹಂಗಾಗಿ ನಾವು ಮನೆಗೆ ಬಂದ್ಬಿಟ್ವಿ. ನೆಕ್ಸ್ಟ್ ಇದು ಮಾರನೇ ದಿನದ ವಿಡಿಯೋ. ಮಾರನೇ ದಿನ ಏನು ಮಾಡಿದ್ರು ಶ್ರೀ ಅವರು, ನಾನೇ ಹೋಗಿ ಮಾಡಿಸ್ಕೊಂಡು ಬರ್ತೀನಿ, ನೀನು ಯಾಕೆ ಅಡ್ಡಾಡ್ತೀಯ ಅಂತ ಹೇಳಿದ್ರು. ಸೊ ಹಂಗಾಗಿ ಶ್ರೀ ಅವರು ಅಷ್ಟೇ ಹೋಗಿ ಅದ್ರ ಮೇಲೆ ಎಲ್ಲ ಗ್ರೀನ್ ಸಿಗ್ನೇಚರ್ ಮಾಡಿಸ್ಕೊಂಡು ಬರ್ತಾರೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ರೆಡಿ ರೆಡಿಯಾಗಿ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಶ್ರೀ ಅವರು ಹೋಗಿ ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡಿಸ್ಕೊಂಬರ್ತಾರೆ. ಇದಿಷ್ಟು ಆದಮೇಲೆ ನಾವು ಅಂಗನವಾಡಿ ಟೀಚರ್ಗಾಗಲಿ ಇಲ್ಲ ಆಫೀಸಲ್ಲಾಗಲಿ ಸಬ್ಮಿಟ್ ಮಾಡಿದ್ರೆ ಇದಿಷ್ಟು ಭಾಗ್ಯಲಕ್ಷ್ಮಿ ಬಾಂಡಿಗೆ ರೆಡಿ ಆಗುತ್ತೆ. ಇಷ್ಟು ನಾವು ಕಷ್ಟಪಟ್ಟು ನಮ್ಮ ಪಾಪುಗೆ ಭಾಗ್ಯಲಕ್ಷ್ಮಿ ಬಾಂಡಿಗೆ ಅಪ್ಲೈ ಮಾಡಿದ ವಿಧಾನ. ನಿಮ್ಗೆ ಯಾರಿಗಾದ್ರೂ ಇದು ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.